ನಿನ್ನೆದುರು ಕತ್ತಲಿರಬಹುದು, ಆದರೆ ದೀಪ ನಿನ್ನೊಳಗೆ ಬೆಳಗುವುದು. ಕೈ ಇಲ್ಲದಿದ್ದರೂ ಕನಸು ಕಾಣಬಹುದು, ಪಾದವಿಲ್ಲದಿದ್ದರೂ ದಾರಿ ಸೃಷ್ಟಿಸಬಹುದು. ಅಂಗವೈಕಲ್ಯ ನಿನ್ನ ಸೋಲಲ್ಲ, ಆತ್ಮಶಕ್ತಿ ಮತ್ತು ನಂಬಿಕೆ ನಿನ್ನ ಯಶಸ್ಸಿನ ದಾರಿ. ಏಳು.
ಆತ್ಮೀಯ ವೀಕ್ಷಕರೇ, ಸುಧನ್ವ ಕನ್ನಡ ಚಾನಲ್ಗೆ ಸ್ವಾಗತ. ಕೊಪ್ಪಳ ಐತಿಹಾಸಿಕ ನಗರಿ. ಕೊಪ್ಪಳದ ಜಾತ್ರೆ ದಕ್ಷಿಣ ಭಾರತದ ಕುಂಭಮೇಳವೆಂದೇ ಪ್ರಸಿದ್ಧಿಯಾಗಿದೆ. ನಮ್ಮ ಗವಿಮಠವು ಪ್ರತಿ ವರ್ಷ ಜನಜಾಗೃತಿಯನ್ನು ಮೂಡಿಸುವಲ್ಲಿ, ಅದರಲ್ಲೂ ವಿದ್ಯಾರ್ಥಿಗಳಿಗಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಇಂತಹ ನಿಟ್ಟಿನಲ್ಲಿ ದಿನಾಂಕ 4/1/2025ರಂದು ನಡೆದ ವಿಕಲಚೇತನರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಸಮಾಜದ ಸ್ಪಂದನೆ ವಿಷಯದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಪ್ರೌಢಶಾಲಾ ವಿಭಾಗದಲ್ಲಿ ಸುಮಾರು 50 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದರಲ್ಲಿ ನ್ಯಾಷನಲ್ ಶಾಲೆ ಭಾಗ್ಯನಗರದ ಭೂಮಿಕಾ ಕೆಂಬಾವಿ ಎನ್ನುವ ವಿದ್ಯಾರ್ಥಿನಿ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕ ಸಭಿಕರ ಗಮನವನ್ನು ಸೆಳೆದಿರುವುದು ವಿಶೇಷವಾಗಿದೆ. ಅವಳ ಭಾಷಣದ ಒಂದು ಝಲಕ್ ಈಗ ನಿಮ್ಮ ಮುಂದೆ.
ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು. ನಾನು ಭೂಮಿಕಾ ಕೆಂಭಾವಿ. ವಿಷಯ: ವಿಕಲಾಂಗರ ಸ್ವಾವಲಂಬಿ ಬದುಕಿಗೆ ಸಮಾಜದ ಸ್ಪಂದನೆ. ನಿನ್ನೆದುರು ಕತ್ತಲಿರಬಹುದು, ಆದರೆ ದೀಪ ನಿನ್ನೊಳಗೆ ಬೆಳಗುವುದು. ಕೈ ಇಲ್ಲದಿದ್ದರೂ ಕನಸು ಕಾಣಬಹುದು, ಪಾದವಿಲ್ಲದಿದ್ದರೂ ದಾರಿ ಸೃಷ್ಟಿಸಬಹುದು. ಅಂಗವೈಕಲ್ಯ ನಿನ್ನ ಸೋಲಲ್ಲ, ಆತ್ಮಶಕ್ತಿ ಮತ್ತು ನಂಬಿಕೆ ನಿನ್ನ ಯಶಸ್ಸಿನ ಮಾರ್ಗ. ಏಳು, ನಿನ್ನ ದಾರಿಯಲ್ಲಿ ನೀನು ಮುನ್ನುಗ್ಗು. ಇಡೀ ಜಗತ್ತಿಗೆ ನಿನ್ನ ಯಶಸ್ಸಿನ ಚರಿತ್ರೆ ದಾರಿದೀಪವಾಗಲಿ. ಬದುಕು ಎನ್ನುವ ಬಂಡಿ ಸಾಗಲು ದೃಢವಾದ ನಂಬಿಕೆ, ಯಶಸ್ಸನ್ನು ಸಾಧಿಸುವ ಛಲ ಮತ್ತು ಆತ್ಮವಿಶ್ವಾಸವಿದ್ದರೆ ಸಾಕು. ಇದರ ಹೊರತಾಗಿ ನಮ್ಮ ಅಂಗಾಂಗಗಳ ವೈಫಲ್ಯ ನಮ್ಮನ್ನ ನಮ್ಮ ಗುರಿಗಳಿಂದ ವಂಚಿತರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಎಷ್ಟೋ ಜನ ಅಂಗವಿಕಲರಿದ್ದರೂ ಕೂಡ ತಮ್ಮ ಜೀವನದಲ್ಲಿ ತಮ್ಮ ಸಾಮರ್ಥ್ಯವನ್ನು ಅರ್ಥೈಸಿಕೊಂಡು ಇಡೀ ಜಗತ್ತಿಗೆ ತಮ್ಮ ಯಶಸ್ಸಿನ ಮೂಲಕ ಚಿರಪರಿಚಿತರಾಗಿದ್ದಾರೆ. ಅಷ್ಟೇ ಅಲ್ಲದೆ ಇತಿಹಾಸದ ಪುಟಗಳಲ್ಲಿ ತಮ್ಮ ಹೆಸರು ಕೆತ್ತಿದ್ದಾರೆ. ಉದಾಹರಣೆಗೆ ಮಾಲ್ತಿ ಹೊಳ್ಳ, Nick Vujicic, Sudha Chandran, Stephen Hawking, Helen Keller, ಹೀಗೆ ಹಲವಾರು ಜನ.
ಸಮಾಜ ಪ್ರತಿಯೊಬ್ಬ ಮಾನವ ಸ್ವೀಕರಿಸಿರುವಂತಹ ಪ್ರಮುಖ ವಾಹಿನಿ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಯಶಸ್ಸಿನ ಹಿಂದೆ ಇರುವಂತಹ ಉತ್ತಮವಾದ ಮಾಧ್ಯಮ ಸಮಾಜವಾಗಿದೆ. ಯಾವ ರೀತಿ ನಾವು ನೀವೆಲ್ಲರೂ ಕೂಡ ಸಮಾಜದ ಅಂಗವಾಗಿದ್ದೇವೋ ಅದೇ ರೀತಿ ವಿಕಲಚೇತನರು ಕೂಡ ಸಮಾಜದ ಅವಿಭಾಜ್ಯ ಅಂಗ. ಅವರಿಗೂ ಕೂಡ ಸಮಾನವಾದ ಅವಕಾಶಗಳನ್ನು ನೀಡುವುದು ಸಮಾಜದಲ್ಲಿರುವ ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಅವರನ್ನ ಪ್ರತ್ಯೇಕವಾಗಿ ಪರಿಗಣಿಸಲಾಗುತ್ತಿದೆ, ಅನುಕಂಪ ತೋರಿಸಲಾಗುತ್ತಿದೆ. ಇದು ತಪ್ಪು. ಅವರಿಗೂ ಕೂಡ ಸ್ವಾಭಿಮಾನವಿದೆ, ಬದುಕು ಕಟ್ಟಿಕೊಳ್ಳುವ ಹಕ್ಕಿದೆ. ಹಾರಲು ಬಯಸುವ ಹಕ್ಕಿಯ ರೆಕ್ಕೆಗಳನ್ನು ಬಿಗಿಯಬೇಡಿ, ಮುಕ್ತವಾಗಿ ಹಾರಲು ಬಿಡಿ. ಅದರ ಯಶಸ್ಸನ್ನ ನೋಡಿ ಬೆರಗಾಗುತ್ತೀರಿ. ಈ ಪ್ರಪಂಚವೇ ಎಲ್ಲರ ಕನಸುಗಳನ್ನು ಹಾರಿಸಲು ಬಯಸುವಾಗ ಹಕ್ಕಿಯ ರೆಕ್ಕೆಗಳನ್ನು ಬಂಧಿಸಲು ನಾವ್ಯಾರು ಹೇಳಿ? ಇದೇ ರೀತಿ ವಿಕಲಾಂಗರಿಗೂ ಕೂಡ ಸಮಾನವಾದ ಅವಕಾಶ, ಸೌಲಭ್ಯ ಮತ್ತು ಪ್ರೋತ್ಸಾಹ ನೀಡಿದಾಗ ಅವರು ಕೂಡ ಮುಕ್ತವಾದ ಹಕ್ಕಿಗಳಂತೆ ಹಾರುತ್ತಾರೆ, ತಮ್ಮ ಯಶಸ್ಸನ್ನ ಕಂಡುಕೊಳ್ಳುತ್ತಾರೆ. ವಿಕಲಾಂಗರು ತಮ್ಮನ್ನ ತಾವು ಅಸಹಾಯಕರು ಎಂದು ಭಾವಿಸಬೇಕಿಲ್ಲ. ಸಮಾಜದಲ್ಲಿ ಅವರಿಗಾಗಿ ಹಲವಾರು ಸ್ಥಾನಮಾನಗಳಿವೆ. ಇದರಾಚೆಯೂ ಕೂಡ ಅವರು ಸ್ವತಂತ್ರ ಮತ್ತು ಸ್ವಾವಲಂಬಿ ಬದುಕನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಮನೆಯೇ ಮೊದಲ ಪಾಠಶಾಲೆ. ತಂದೆ ತಾಯಿಗಳು ಮಕ್ಕಳ ಮೊದಲ ಗುರುಗಳಾಗುತ್ತಾರೆ. ಕಾರಣ, ವಿಕಲಾಂಗ ಮಕ್ಕಳ ತಂದೆ ತಾಯಿಗಳು ಅವರಲ್ಲಿರುವಂತಹ ಕೌಶಲ್ಯವನ್ನ ಗಮನಿಸಿ ಅವರಿಗೆ ಶಿಕ್ಷಣ ನೀಡುವುದರ ಮೂಲಕ ಅವರಲ್ಲಿ ಇರುವಂತಹ ಕೌಶಲ್ಯವನ್ನ ಅಭಿವೃದ್ಧಿಪಡಿಸಬೇಕು. ತಂದೆ ತಾಯಿಗಳ ನಿರಂತರ ಬೆಂಬಲ ಮತ್ತು ಪ್ರೇರಣೆಯಿಂದ ಮಕ್ಕಳು ಕಷ್ಟಗಳನ್ನು ಎದುರಿಸಲು ಮುಂದಾಗುತ್ತಾರೆ ಮತ್ತು ಸ್ವತಂತ್ರರಾಗಿ ತಮ್ಮ ಜೀವನವನ್ನ ನಡೆಸುತ್ತಾರೆ. ಸರ್ಕಾರಗಳು ಕೂಡ ಇಂತಹ ಅನೇಕ ತಂದೆ ತಾಯಿಗಳನ್ನು ಉತ್ತೇಜಿಸಲು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾಗಿದೆ. ಏಕೆಂದರೆ ಕೆಲವು ವಿಕಲಾಂಗ ಮಕ್ಕಳ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳನ್ನ ಬೆಳೆಸುವ ಆಸೆ ಇದ್ದರೂ ಕೂಡ ತಮ್ಮ ಮಕ್ಕಳನ್ನ ಸಮಾಜ ಯಾವ ರೀತಿ ಸ್ವೀಕರಿಸುತ್ತದೆ ಎಂದು ಹೆದರಿ ತಮ್ಮ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಮುಚ್ಚಿ ಹಾಕುತ್ತಿದ್ದಾರೆ. ಇದರಿಂದ ಒಂದು ನಾಡು, ಒಂದು ಊರು, ಒಂದು ದೇಶ, ಒಂದು ರಾಜ್ಯ ತನ್ನದೊಂದು ಅತ್ಯುತ್ತಮವಾದ ಪ್ರತಿಭೆಯನ್ನು ಕಳೆದುಕೊಳ್ಳುತ್ತಿದೆ ಎನ್ನುವುದು ನನ್ನ ಭಾವನೆಯಾಗಿದೆ.
ಇಂತಹ ಒಂದು ಮುತ್ತು ರತ್ನವೊಂದನ್ನು ಇಂದು ಭಾರತ ಕಾಪಾಡಿಕೊಂಡಿದೆ. ಅವರೇ ಮಾಲತಿ ಹೊಳ್ಳ. ಮಾಲತಿ ಹೊಳ್ಳ ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಪೋಲಿಯೋಗೆ ತುತ್ತಾಗಿ ತಮ್ಮ ಕಾಲುಗಳನ್ನು ಕಳೆದುಕೊಂಡರು. ಆದರೂ ಕೂಡ ಸತತವಾದ ಪರಿಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಇಂದು ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 389ಕ್ಕೂ ಅಧಿಕ ಪದಕಗಳ ವಿಜೇತರಾಗಿದ್ದಾರೆ. ಅಷ್ಟೇ ಅಲ್ಲದೆ ಮಾಲತಿ ಹೊಳ್ಳ ಅವರು ಪ್ರೇರಣಾದಾಯಕ ವ್ಯಕ್ತಿಯಾಗಿದ್ದು ಮಾತೃ ಫೌಂಡೇಶನ್ ಎನ್ನುವ ಸಂಸ್ಥೆಯ ಮೂಲಕ ಹಲವಾರು ವಿಕಲಾಂಗರಿಗೆ ಶಿಕ್ಷಣವನ್ನ ನೀಡುತ್ತಿದ್ದಾರೆ. ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿರುವಂತಹ ವಿಕಲಾಂಗರನ್ನು ಹುಡುಕಿ ಅವರನ್ನ ತಾಯಿ ಶಾರದೆಯ ಮಡಲಿಗೆ ಅರ್ಪಿಸಿದ್ದಾರೆ. ಅವರ ಕಡೆ ಶಿಕ್ಷಣ ಪಡೆದ ಹಲವಾರು ಜನ ಇಂದು ಉದ್ಯೋಗವನ್ನು ಪಡೆದು ಸ್ವತಂತ್ರರಾಗಿ ಮತ್ತು ಸ್ವಾವಲಂಬಿಗಳಾಗಿ ಜೀವನ ನಡೆಸುತ್ತಿದ್ದಾರೆ. ಶಿಕ್ಷಣ ಪ್ರತಿಯೊಬ್ಬರ ಹಕ್ಕು. ಆದರೆ ಹಲವಾರು ಸಂದರ್ಭಗಳಲ್ಲಿ ವಿಕಲಾಂಗರು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಇದಕ್ಕೆ ಕಾರಣ ಕೆಲವು ಶಾಲೆಗಳಲ್ಲಿ ಅವರ ದಾಖಲಾತಿ ಪಡೆದುಕೊಳ್ಳುತ್ತಿಲ್ಲ. ಕಾರಣ ಇಷ್ಟೇ, ಅವರ ಅಂಗಾಂಗಗಳ ವೈಫಲ್ಯವನ್ನ ಗಮನಿಸಿ. ಆದುದರಿಂದ ಇಂದು ಸರ್ಕಾರ ಹಾಗೂ ಪೋಷಕರ ಜೊತೆ ಸಮಾಜವು ಕೂಡ ಕೈಜೋಡಿಸಿ ವಿಕಲಾಂಗರ ವಿದ್ಯಾಭ್ಯಾಸಕ್ಕಾಗಿ ಹಲವಾರು ಕ್ಷೇತ್ರಗಳಲ್ಲಿ ಶಾಲೆಗಳನ್ನು ತೆರೆಯಬೇಕಾಗಿದೆ. ಇದಕ್ಕೆ ಉತ್ತಮ ಉದಾಹರಣೆ ಅಮರ್ ಜ್ಯೋತಿ ಶಾಲೆ ನವದೆಹಲಿಯಲ್ಲಿದೆ. ಈ ಶಾಲೆಯಲ್ಲಿ ವಿಕಲಾಂಗರು ಮತ್ತು ಸಾಮಾನ್ಯ ಮಕ್ಕಳು ಇಬ್ಬರೂ ಸೇರಿ ಆಟ ಆಡುತ್ತಾರೆ ಮತ್ತು ಕಲಿಯುತ್ತಾರೆ. ಇಂತಹ ಶಾಲೆಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ಸ್ಥಾಪವಾದಾಗ ಕನಸಿನ ರೆಕ್ಕೆಗಳಿಗೆ ಬಣ್ಣ ತುಂಬಲು ಸಾಧ್ಯವಾಗುತ್ತದೆ. ಅಂದಾಗ ವಿಕಲಾಂಗರು ಕೂಡ ಶಿಕ್ಷಣದಲ್ಲಿ ಸಮಾನವಾದ ಅವಕಾಶವನ್ನ ಪಡೆದುಕೊಳ್ಳುತ್ತಾರೆ. ಆಧುನಿಕ ವ್ಯವಸ್ಥೆ ಹಾಗೂ ಉಪಕರಣಗಳು ವಿಕಲಾಂಗರ ಬದುಕನ್ನ ಸರಳವಾಗಿ ಮತ್ತು ಸ್ವಾತಂತ್ರ್ಯವಾಗಿ ಜೀವಿಸುವಂತೆ ಮಾಡಿದೆ. ಉದಾಹರಣೆಗೆ ವೀಲ್ ಚೇರ್, ಹಿಯರಿಂಗ್ ಏಡ್ಸ್, ಕೃತಕ ಅಂಗಾಂಗಗಳು, ಹೀಗೆ ಹಲವಾರು ಉಪಕರಣಗಳನ್ನು ಬಳಸಿಕೊಂಡು ವಿಕಲಾಂಗರು ತಮ್ಮ ದಿನನಿತ್ಯ ಜೀವನದಲ್ಲಿ ಸ್ವಾವಲಂಬಿಯಾಗುತ್ತಿದ್ದಾರೆ. ಇದಕ್ಕೆ ಉತ್ತಮ ಉದಾಹರಣೆ ಸುಧಾ ಚಂದ್ರನ್ ಅವರು. ಸುಧಾ ಚಂದ್ರನ್ ಅವರು ಅಪಘಾತಕ್ಕೆ ಒಳಗಾಗಿ ತಮ್ಮ 16ನೇ ವಯಸ್ಸಿನಲ್ಲಿ ತಮ್ಮ ಕಾಲುಗಳನ್ನು ಕಳೆದುಕೊಂಡರು. ಆದರೂ ಕೂಡ ಅವರು ತಮ್ಮಲ್ಲಿರುವಂತಹ ನೃತ್ಯ ಕೌಶಲ್ಯವನ್ನು ಉತ್ತೇಜಿಸಲು ಜೈಪುರ್ ಫೂಟ್ ಎನ್ನುವಂಥ ಒಂದು ಉಪಕರಣವನ್ನು ಬಳಸಿಕೊಂಡು ಇಂದು ಪ್ರಸಿದ್ಧ ಭರತನಾಟ್ಯ ನೃತ್ಯಗಾರತಿಯಾಗಿದ್ದಾರೆ. ಇಷ್ಟು ಸಾಕಲ್ಲವೇ ನಮಗೆ? ಯಾವುದಾದರೂ ಒಂದು ಅಂಗಾಂಗಗಳ ವೈಫಲ್ಯವಿದ್ದರೂ ಕೂಡ ನಾವು ಯಶಸ್ಸನ್ನು ಸಾಧಿಸಬಹುದು ಎಂದು ಸಾರಲು. ಇಂದು ಸಮಾಜವು ಕೂಡ ಹಲವಾರು ಆಧುನಿಕತೆಗಳನ್ನು ವಿಕಲಾಂಗರಿಗೆ ನೀಡಬೇಕಾಗಿದೆ. ಉದಾಹರಣೆಗೆ ಅವರಿಗೆ ಸರಿಹೊಂದುವಂತಹ ಪರಿಸರ, ವಿಕಲಚೇತನರ ಸ್ನೇಹಪರವಾದ ವಾತಾವರಣವನ್ನು ನಾವು ಇಂದು ಸೃಷ್ಟಿಸುವುದು ಅತ್ಯಗತ್ಯವಾಗಿದೆ. ಅಷ್ಟೇ ಅಲ್ಲದೆ ಅವರಿಗೆ ವೀಲ್ ಚೇರ್ ಹೋಗುವಂತಹ ರಸ್ತೆಗಳು, ಟ್ರಾನ್ಸ್ಪೋರ್ಟ್ ಸಿಸ್ಟಮ್, ಹೀಗೆ ಅನೇಕ ಸೌಲಭ್ಯಗಳನ್ನು ನೀಡುವ ಮೂಲಕ ಅವರನ್ನು ಸ್ವತಂತ್ರರಾಗಿ ಸ್ವಾವಲಂಬಿಗಳಾಗಿ ಬದುಕಲು ನಾವು ದಾರಿ ಮಾಡಿಕೊಡಬೇಕಾಗಿದೆ. ಡಿಸೆಂಬರ್ 3ರಂದು ನಾವು ಪ್ರತಿ ವರ್ಷ ವಿಕಲಾಂಗರ ದಿನವನ್ನಾಗಿ ಆಚರಿಸುತ್ತೇವೆ. ಕಾರಣ ಇಷ್ಟೇ, ವಿಕಲಾಂಗರನ್ನ ಸಾಮಾಜಿಕವಾಗಿ ಮತ್ತು ಮಾನಸಿಕವಾಗಿ ಸ್ಥಿರಗೊಳಿಸಲು. ಸಮಾಜವು ಕೂಡ ಇಂದು ಸರ್ಕಾರಗಳ ಜೊತೆಗೆ ಸೇರಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾಗಿದೆ. ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿವೆ, ಆದರೆ ಹಲವಾರು ಜನರಿಗೆ ಕಾರ್ಯಕ್ರಮಗಳ ಬಗ್ಗೆ ತಿಳಿಯುತ್ತಿಲ್ಲ. ಕಾರಣ ಸರ್ಕಾರಗಳು ಇಂದು ಜಾಹೀರಾತುಗಳಲ್ಲಿ ಕಾರ್ಯಕ್ರಮಗಳನ್ನು ಪ್ರಕಟಿಸುವ ಮೂಲಕ ಜನರಲ್ಲಿ ಆತ್ಮವಿಶ್ವಾಸ ಹಾಗೂ ಅವರಿಗೆ ಮೀಸಲಿರುವಂತಹ ಯೋಜನೆಗಳ ಬಗ್ಗೆ ತಿಳಿಸುವುದು ಅತ್ಯಗತ್ಯವಾಗಿದೆ. ಕೀಳರಿಮೆಗಿಂತ ಮಿಗಿಲಾದ ಅಂಗವೈಕಲ್ಯವಿಲ್ಲ. ಕಾರಣ ವಿಕಲಾಂಗರು ತಮ್ಮನ್ನು ತಾವು ಕೀಳು ಎಂದು ಭಾವಿಸಿಕೊಳ್ಳಬಾರದು. ಏಕೆಂದರೆ ನಮ್ಮ ಆತ್ಮವಿಶ್ವಾಸವೇ ನಮ್ಮ ಯಶಸ್ಸಿನ ಮಾರ್ಗವಾಗಿದೆ. ಇದರ ಜೊತೆಗೆ ಸಮಾಜವು ಕೂಡ ಅವರನ್ನ ಸ್ವಾವಲಂಬಿಯಾಗಿ ಬದುಕಲು, ಸ್ವತಂತ್ರರಾಗಿ ಜೀವನ ಕಟ್ಟಿಕೊಳ್ಳ ಅವರು ತಮ್ಮಲ್ಲಿರುವಂತಹ ಯಶಸ್ಸನ್ನ ಹಾಗೂ ಪ್ರತಿಭೆಯನ್ನ ಪಡೆದುಕೊಳ್ಳುತ್ತಾರೆ. ಇಷ್ಟೇ ಅಲ್ಲದೆ ಯಾವುದಾದರೂ ಒಂದು ಪ್ರಾಣಿಗೆ ಅಂಗವೈಕಲ್ಯವಿದ್ದಾಗ ಬೇರೆ ಪ್ರಾಣಿಗಳು ಅದಕ್ಕೆ ಸಹಾಯ ಮಾಡುತ್ತವೆ ಹೊರತು ಅನುಕಂಪ ತೋರಿಸುವುದಿಲ್ಲ. ಅದೇ ರೀತಿ ಮನುಷ್ಯರು ಕೂಡ ಇಂದು ವಿಕಲಾಂಗರಿಗೆ ಸಹಾಯ ಮಾಡಬೇಕಾಗಿದೆ ಹೊರತು ಅನುಕಂಪ ತೋರಿಸಬಾರದು. ಅವರು ಕುಗ್ಗಿದಾಗ ಏಳು ಮೇಲೇಳು ಎಂದು ಪ್ರೋತ್ಸಾಹ ನೀಡಬೇಕಾಗಿದೆ. ಕೊನೆಗೆ ಎಲ್ಲ ಬಾಗಿಲುಗಳು ಮುಚ್ಚಿದಾಗ ಎಲ್ಲೋ ಒಂದು ಸಣ್ಣ ಕಿಂಡಿಯಿಂದ ಬೆಳಕು ಹರಿದು ಬರುತ್ತದೆ ಎಂದು ತಿಳಿಸಿ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬುವ ಕೆಲಸ ಮಾಡೋಣ.
ಒಟ್ಟಾರೆಯಾಗಿ ಹೇಳುವುದಾದರೆ ವಿಕಲಚೇತನರಲ್ಲ ಇವರು, ವಿಶ್ವಚೇತನರು, ಜಗದ ಗೊಡವೆಯ ಅರಿಯರು, ತಮ್ಮತನವನ್ನು ಎಂದು ಬಿಟ್ಟುಕೊಡದವರು, ತಮಗಾಗಿ ಏನನ್ನು ಕೂಡ ಕೇಳದವರು, ನೋವಲ್ಲೂ ಕೂಡ ನಗುವನ್ನು ಕಂಡವರು, ನೋವು ಅಂದರೆ ಏನು ಎಂದು ಕೂಡ ಅರಿಯರು. ಇಂತಹ ಮುಕ್ತ ಜೀವಿಗಳ ಬಾಳಿಗೆ ನಾವು ಹಸಿರು ಮತ್ತು ಹೆಸರು ತರುವ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.